ನೋಡ್ರಿ ಅಪ್ಪ ಭಗವಂತ, ಮಗು ಕಣ್ರಿ ಇದು. ಪೈಥಾನ್ಗಳು, ನಾಗರಾವು, ಅಯ್ಯೋ ಅಯ್ಯೋ ಅಯ್ಯಪ್ಪ ದೇವ್ರೇ, ಈ ನಾಗರಾವು. ಲಾಸ್ಟಿಗೆ ಇಲ್ಲಿ ಆನೆ ತಲೆ ಬುರುಡೆ ಸಹ ಇಕ್ಕಿದ್ದಾರೆ. ಯಪ್ಪ, ಮೂಳೆ ನೋಡಿ ಒಳ್ಳೆ ಹೆಂಗೈತೆ ಅಂದ್ರೆ ಮರದಲ್ಲಿ ಕೆತ್ತಿರೋ ತರ ಐತೆ ಇದು. ಎಲ್ಲ ಎಲಿಫೆಂಟ್ ಸಾಮಾನು ಇಲ್ಲ. ಆನೆಯ ಟೀತ್ ನೋಡಿ, ಅಯ್ಯೋ ದೇವ್ರೆ, ಆನೆ ಅಲ್ಲ ಅಲ್ಲಿ ಹಿಂಗಿರುತ್ತ.
ಹೋದ್ ವಿಡಿಯೋದಲ್ಲಿ ಸಿಲ್ವರ್ ಕ್ಯಾಸ್ಕೆಟ್ ವಾಟರ್ ಫಾಲ್ಸ್ ಇಂದ ಮ್ಯೂಸಿಯಂಗೆ ಹೇಗ್ ಬಂದ್ವಿ, ಏನೆಲ್ಲ ಆಯ್ತು ಅನ್ನೋದನ್ನ ನೀವು ನೋಡಿದ್ರಿ. ಫೈನಲ್ ಆಗಿ ಆ ಮ್ಯೂಸಿಯಂಗೆ ಬಂದು ನಾವು ತಲುಪಿದೀವಿ. ಈ ಮ್ಯೂಸಿಯಂ ಅಲ್ಲಿ ಇದೆಲ್ಲ ಇರುತ್ತೆ ಅಂತ ನಾನು ಊಹೆ ಸಹ ಮಾಡಿರ್ಲಿಲ್ಲ. ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ನಿಮ್ಗೆ ಎಲ್ಲ ಅರ್ಥ ಆಗುತ್ತೆ.
ನನ್ನಿಂದ ಕಾಣಿಸ್ತಿರೋದು ನಿಮಗೆ 102 ವರ್ಷಗಳ ಹಳೆಯ ಮ್ಯೂಸಿಯಂ ಅಂತೆ. ಈ ಮ್ಯೂಸಿಯಂ ಎಂಟ್ರಿ ಟಿಕೆಟ್ ಬಂದು 30 ರೂಪಾಯಿ ಆಗುತ್ತೆ. ಕ್ಯಾಮ್ರಾ ಎಲ್ಲ ಫ್ರೀ. ಫಸ್ಟಿಗೆ ಬಂದ್ರೇನೆ ನಮ್ಗೆ ಈ ಕಡೆಯಿಂದ ಎಂಟ್ರಿ. ನೋಡ್ರಿ ಅಪ್ಪ ಭಗವಂತ, ಮಗು ಕಣ್ರಿ ಇದು. 9 ತಿಂಗಳ ಮಗು ಹೊಟ್ಟೆ ಒಳಗೆ, ತಾಯಿಯ ಹೊಟ್ಟೆ ಒಳಗೆ ಹೆಂಗಿರುತ್ತೆ ಅಂತ ನೋಡಿ. ಯಪ್ಪ, ಇದು ನೋಡಿ 8 ತಿಂಗಳ ಮಗು, ಇದು 8 ತಿಂಗಳ ಮಗು, ಇದು 7 ತಿಂಗಳ ಮಗು, ಚಿಕ್ಕದು. ಇದು 6 ಮಂತ್ಸು, ಇದು 5 ಮಂತ್ಸ್ ನೋಡ್ರಿ. ಯಪ್ಪ, ಒಳ್ಳೆ ದೊಡ್ಡ ಮೊಟ್ಟೆ ಥರ ಇದೆ. ಇವೆಲ್ಲ ನೋಡಿದಾಗ ಹೆಂಗಿತ್ತ ಅಂತ ಅನಿಸುತ್ತೆ. ಇವನ್ನೆಲ್ಲ ನಾನು ಫಸ್ಟ್ ಟೈಮ್ ಗುರು ನೋಡ್ತಿರೋದು ನಿಜವಾಗ್ಲೂ. ನೀವು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಕಮೆಂಟ್ ಮಾಡಿ. ಇದು ನೋಡಿ 5 months, 5 months, same same. 4 months, 4 ಮಂತ್ಸಲ್ಲಿ ಚಿಕ್ಕೇ ಚಿಕ್ಕದು ಕೋತಿ ಮರಿ, ತಾಯಿ ಹೊಟ್ಟೆ ಒಳಗಿರೋದು ಇವೆಲ್ಲ. ಇದಕ್ಕೂ ನೋಡಿ ಗೋಟು, ಮೇಕೆ ಮರಿ, ಹಸುವಿನ ಮರಿ ಇದು. ಇಲ್ಲೊಂದು ಬ್ಯಾಟ್ ಇದೆ, ಇಲ್ಲೊಂದು ಹಸುವಿಂದು ಮರಿ. ಹಸುವಿನ ಮರಿ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದು ಹಸುನೇ ಪಕ್ಕ, 100% ಹಸುನೇ ಅಂತ. ಕ್ಲಿಯರ್ ಆಗಿದೆ. ಇದು ಯಾವುದೋ ಮೊಟ್ಟೆ. ರ್ಯಾಟ್ ಸ್ನೇಕ್ ಅಂತ ಏನು ಇಷ್ಟು ದೊಡ್ಡದೈತೆ. ಒಂದು ಕಾಲದಲ್ಲಿ ಕಾಡಲ್ಲಿ ಬೇಟೆ ಆಡ್ಕೊಂಡು ತನ್ನ ಜೀವನನ ಆರಾಮಾಗಿ ನಡ್ಸ್ಕೊಂಡು ಹೋಗ್ತಿತ್ತು. ಒಂದಿನ ಅದ್ರ ಆಯುಸ್ ಮುಗೀತು ಅನ್ಸುತ್ತೆ. ಆವಾಗ ಇವ್ರ ಕೈಗೆ ಸಿಕ್ಕಿದೆ. ಇದು ಬಂದು ಮ್ಯೂಸಿಯಂ ಅಲ್ಲಿದೆ. ಈ ಮ್ಯೂಸಿಯಂ ಅಲ್ಲಿ ನಾವು ನೋಡ್ತಾ ಇದೀವಿ. ಇಲ್ಲಿ ನೋಡ್ರಿ ಯಪ್ಪ, ಇದು ಹೆಬ್ಬಾವಿರುತ್ತೆ ಮೋಸ್ಟ್ಲಿ. ಓ ಪೈಥಾನ್ ಗುರು, ಪೈಥಾನು, ಪೈಥಾನ್ ಎಷ್ಟು ದೊಡ್ಡದೈತೆ ನೋಡಿ, ಬಾಲದಿಂದ ಹಿಡ್ದು ಅಲ್ಲಲ್ಲಿ ಕಟ್ಟಾಗ್ಬಿಟ್ಟಿದೆ. ತುಂಬಾ ದಿನ ಪ್ರಿಸರ್ವ್ ಮಾಡಿಕ್ಕವ್ರೆ ಪಾಪ. ಅಲ್ಲೆಲ್ಲ ಟೇಪ್ ಹೊಡೆದಿದ್ದಾರೆ. ಪೈಥಾನ್ನ ತಲೆ ನೋಡಿ ಹೆಂಗಿತ್ತು, ಕಣ್ಣು ಕೆಂಪಗಿರುತ್ತೆ. ಓ ಹಾವಿನ ಪೊರೆಗಳು ಗುರು, ಕಿಂಗ್ ಕೋಬ್ರ ಪೊರೆ ನೋಡು ಗುರು, ಇಲ್ಲಿಂದ ಮೇಲಕ್ಕೆ. ಅಯ್ಯೋ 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 ಅಯ್ಯಪ್ಪ, ಎಷ್ಟು ದೊಡ್ಡದು ಇದು. ಕೋಬ್ರಾದ್ ನೋಡಿ ಎಷ್ಟು ದೊಡ್ಡದೈತೆ, ಎಷ್ಟು ಉದ್ದ ಇರಬೇಕು ಕೋಬ್ರಾಗಳು. ಕಿಂಗ್ ಕೋಬ್ರಾ 13 ಫೀಟು, ಯಪ್ಪ 13 ಅಡಿ ಗುರು ಕಿಂಗ್ ಕೋಬ್ರಾ. ಅದು ಚರ್ಮ ಅನ್ಸುತ್ತೆ, ಅದು ಪೊರೆ ಅಲ್ಲ ಚರ್ಮ. ಕೆಲವು ಕಡೆ ಎಲ್ಲ ಜಿಂಕೆನ ಬೇಟೆ ಆಡ್ಬಿಟ್ಟು ಅದ್ರ ಚರ್ಮ ಹಾಕೊಂಡು ಚೇರ್ ಮೇಲೆ ಕುತ್ಕೊಂತಿದ್ರಲ್ಲ, ಇವಾಗೆಲ್ಲ ಮಾಡಿದ್ರೆ ಅರಣ್ಯ ಇಲಾಖೆಯವರು ಎತ್ತಾಕೊಂಡು ಹೋಗ್ಬಿಟ್ಟು ನಮ್ಮ ಚರ್ಮ ಸುಲಿದು ಬಿಡ್ತಾರೆ. ಫಸ್ಟ್ ಮಾಡ್ತಿದ್ರಲ್ಲ ಅದನ್ನ ಜಿಂಕೆ ಸತ್ತೋದ್ಮೇಲೆ ನೋಡಿ ಇವಾಗ ಇದು ಮಾಡಿದ್ದಾರೆ.
ಇವಾಗ ಈ ಜಿಂಕೆನೆಲ್ಲ ಬೇಟೆ ಆಡ್ಬಿಟ್ಟು ಚರ್ಮ ಗಿರ್ಮ ಎಲ್ಲ ಕಿತ್ಕೊಳ್ಳಂಗಿಲ್ಲ. ಇಲ್ಲಿ ಸತ್ತಿರೋ ಜಿಂಕೆನ ಅನ್ಸುತ್ತೆ, ಆ ಚರ್ಮ ತೆಗೆದ್ಬಿಟ್ಟು ಈ ಥರ ಚರ್ಮ ಇರುತ್ತೆ ಅಂತ ತೋರ್ಸಕ್ ಮಾಡಿದ್ದಾರೆ ನೋಡಿ. ಏನ್ ಸಕ್ಕದ ಇದು ಗಡ್ನಬಿಲ್ ಅನ್ಸುತ್ತೆ ಮೋಸ್ಟ್ಲಿ. ಲಾಸ್ಟಿಗೆ ಇಲ್ಲಿ ಆನೆ ತಲೆ ಬುರುಡೆ ಸಹ ಇಕ್ಕಿದ್ದಾರೆ. ಯಪ್ಪ, ಮೂಳೆ ನೋಡಿ ಒಳ್ಳೆ ಹೆಂಗೈತೆ ಅಂದ್ರೆ ಮರದಲ್ಲಿ ಕೆತ್ತಿರೋ ತರ ಐತೆ ಇದು. ಯಪ್ಪ, ಆನೆಯ ಮೂಳೆ ನೋಡ್ರಿ. ಯಪ್ಪ, ಆನೆ ಮೂಳೆ ಎಷ್ಟು ದೊಡ್ಡದಿದೆ. ಎಲ್ಲ ಎಲಿಫೆಂಟ್ ಸಾಮಾನು ಇಲ್ಲ. ಆನೆಯ ಟೀತ್ ನೋಡಿ, ಅಯ್ಯೋ ದೇವ್ರೆ, ಆನೆಯ ಅಲ್ಲ ಅಲ್ಲಿ ಹಿಂಗಿರುತ್ತ. ಈ ಕ್ರೊಕೊಡೈಲ್ ಸೈಡ್ ಅಂತೆ. ಮೋಸ್ಟ್ಲಿ ತಲೆ ನೋಡು ಗುರು, ಅದ್ರ ಅಲ್ಲಿ ನೋಡಿ ಹೆಂಗೈತೆ. ಯಪ್ಪ, ಒಂದ್ಸತಿ ಬಾಯಿಗೆ ಹಾಕೊಂಡ್ರೆ ಬಿಡಲ್ಲ ನಮ್ಮನ್ನ. ಅದ್ರ ಮೂಳೆನೂ ನೋಡಿ ಯಾವ ತರ ಇದೆ, ಕಲ್ಲು ಕಲ್ ತರ ಇದೆ ಅದು. ಸಮುದ್ರದಲ್ಲಿ ಫ್ರೆಂಡ್ಲಿಯೆಸ್ಟ್ ಮೀನಿನ ಜಾತಿ ಅದು ಡಾಲ್ಫಿನ್ ಮಾತ್ರ. ಆ ಡಾಲ್ಫಿನ್ನ ಮೂಳೆಗಳು ನೋಡಿ ಹೆಂಗಿದೆ. ಅದು ಡಾಲ್ಫಿನ್ ಹೆಡ್ ಶಾರ್ಕ್ಗಳು. ಡಾಲ್ಫಿನ್ ನೋಡಿದ್ರೆ ಭಯ ಪಡುತ್ತೆ. ಡಾಲ್ಫಿನ್ ಅಷ್ಟೊಂದು ಭಯ ಇಕ್ಕಿದೆ ಶಾರ್ಕ್ಗಳಿಗೆ. ಹೇಗಂದ್ರೆ ಈ ಡಾಲ್ಫಿನ್ನ ಮೂತಿ ಇದೆಯಲ್ಲ, ಈ ಮೂತಿಯಿಂದ ಒಂದ್ ಚುಚ್ಚುತ್ತೆ ಚುಚ್ಚುತ್ತೆ, ಯಾವ ರೇಂಜಿಗೆ ಚುಚ್ಚುತ್ತೆ ಅಂದ್ರೆ ಆ ಶಾರ್ಕ್ ಇದೆಯಲ್ಲ ಅದು ಇನ್ಯಾವತ್ತಾದ್ರೂ ತಂಟೆಗೆ ಹೋಗಲ್ಲ, ಆ ರೇಂಜಿಗೆ ಚುಚ್ಚುತ್ತೆ. ಅಷ್ಟು ಶಾರ್ಪ್ ಆಗಿದೆ ನೋಡಿ ಅದು ಮೂತಿ. ಚಿಟ್ಟೆಗಳದೆಲ್ಲ ಇಟ್ಬಿಟ್ಟಾರಲ್ಲ ಗುರು, ಎಷ್ಟು ಕಷ್ಟಪಟ್ಟಿರ್ತಾರೆ ಇದಕ್ಕೆಲ್ಲ. ಚಿಟ್ಟೆಗಳು, ಕ್ರಿಮಿ ಕ್ರೀಟಗಳು, ಚಿಕ್ಕ ಚಿಕ್ಕ ಹುಳಗಳು, ಜಿರಳೆ ಪರಳೆ, ಚಿಕ್ಕ ಚಿಕ್ಕ ಕಿಮಿ ಕ್ರೀಟಗಳು, ಕಣ್ಣು ಕಾಣಿಸ್ತಾ ಇರೋ ಎಲ್ಲ ಇಟ್ಬಿಟ್ಟವ್ರೆ. ಆಶ್ಚರ್ಯ ಇದೊಂಥರ ನೋಡಿ. ಇದ್ರ ಪಕ್ಕ ಇದು ನೋಡಿ ಚಿಕ್ಕದು, ಅದು ಕಣ್ಣಿಗೆ ಕಾಣಿಸಲ್ಲ. ಕರಡಿಯ ಉಗುರುಗಳು ನೋಡಿ ಅಲ್ಲಿ ಹೆಂಗೈತೆ. ಒಂದೇ ಏಟು ಕರಡಿ ಆ ಪಂಜದಿಂದ ಹೊಡೆದ್ರೆ ಸಾಕು, ಮುಗೀತು ನಮ್ಮ ಕತೆ ಅನ್ಕೊಳ್ತೀವಿ. ಇದೆಲ್ಲ ಬ್ಯಾಕ್ಗ್ರೌಂಡ್ ಎಲ್ಲ ಇದು ಡಮ್ಮಿ ಇರ್ಬೋದು, ಆದ್ರೆ ಇಲ್ಲಿರೋ ಪ್ರಾಣಿಗಳೆಲ್ಲ ನಿಜ. ಇದು ಅಲ್ಲಿ ಚಿರತೆ ಇದೆ. ಅದು ನಿಮ್ಗೆ ಪ್ರಾಣಿ ಗೊತ್ತಾ? ಯಾವ್ದು ಗೊತ್ತಾ? ಅಲ್ಲಿ ನಿಮ್ಗೆ ಕಾಣಿಸ್ತಿದ್ಯಾ ಲೇಯರು, ಈ ಬ್ಲ್ಯಾಕ್ ಕಲರು, ಈ ಪ್ರಾಣಿಯ ಚರ್ಮ ಬಂದು ಬುಲೆಟ್ ಪ್ರೂಫ್ಗಳು. ಬೇಕಾದ್ರೆ ಗನ್ನಲ್ಲಿ ಶೂಟ್ ಮಾಡಿದ್ರು ಬುಲೆಟ್ನ ತಡೆಯುವಂತ ಶಕ್ತಿ ಇದೆ ಪ್ರಾಣಿಯ ಮೈ ಮೇಲಿರೋ ಕವಚಕ್ಕೆ. ಎಲ್ಲ ಸ್ಟಾರ್ ಫಿಶ್ಗಳು ನೋಡಿ, ಮರದಲ್ಲಿ ಕೆತ್ತಿರಂಗಿದೆ ನೋಡಿ ಸ್ಟಾರ್ ಫಿಶ್. ಸಮುದ್ರದ ದಡದಲ್ಲೆಲ್ಲ ಸಿಗುತ್ತಲ್ಲ ಅದನ್ನೆಲ್ಲ ಡಿಸೈನ್ ಮಾಡಿ ಇಕ್ಕಿದ್ದಾರೆ ನೋಡಿ. ಇದ್ರೊಳಗೆ ಮುತ್ತು ಇರುತ್ತೆ. ಕಾಡೆಮ್ಮೆದು ತಲೆಯ ಬುರುಡೆ ನೋಡಿ, ಅದೆಲ್ಲ ರಿಯಲ್. ಅದ್ರ ಕೊಂಬು ನೋಡು ಗುರು, ಯಪ್ಪ, ಒಂದು ಗುದ್ದು ಗುದ್ದಿದ್ರೆ ಬೋಟಿ ಕಲಿಜೆಗೆಲ್ಲ ಹೊಟ್ಟೆಲಿರೋದೆಲ್ಲ ಬಂದ್ಬಿಡುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಗೂಬೆಗಳು ಇವೆಲ್ಲ ನೀವು ಹಿಂದೆ ನೋಡ್ತಿದ್ರಲ್ಲ, ಇದೆಲ್ಲ ರಿಯಲ್ಲು. ಇದಕ್ಕೆಲ್ಲ ಕೆಮಿಕಲ್ ಹಾಕ್ಬಿಟ್ಟು ಅವರು ಇದು ಸ್ವಲ್ಪ ಪ್ರಿಸರ್ವ್ ಮಾಡಿ ಇಕ್ಕಿದ್ದಾರೆ. ಬಾಟ್ಲಲ್ಲಿ ಮಡಗ್ಬಿಟ್ಟವ್ರಲ್ಲ ಹಾವುಗಳನ್ನ, ಇದೆಲ್ಲ ಕೆಮಿಕಲ್ ಒಳಗೆ ಮಡಗಿದ್ದಾರೆ ಹಾವುಗಳು. ಎಲ್ಲ ಥರ ಹಾವು ಇದೆ ಗುರು ಇಲ್ಲಿ. ಪಲ್ಲಿ ಅಲ್ಲಿ ಎಲ್ಲ ಇಟ್ಬಿಟ್ಟವ್ರಲ್ಲ, ಚಿಕ್ಕ ಸ್ನೇಕಿಂದ ಹಿಡಿದು ದೊಡ್ಡ ಸ್ನೇಕ್ವರೆಗೂ ಎಲ್ಲ ಇಟ್ಬಿಟ್ಟವ್ರು ಇಲ್ಲಿ. ಅದ್ರ ಮೊಟ್ಟೆಗಳು, ಹಾವು, ಅಯ್ಯೋಯ್ಯಪ್ಪ, ರ್ಯಾಟ್ ಸ್ನೇಕ್ ಅಂತ ಇಲ್ಲೊಂದಿದೆ ನೋಡಿ, ಎಷ್ಟು ದೊಡ್ಡದು, ಫುಲ್ ಬಾಟ್ಲಿ ತುಂಬ್ಕೊಳ್ಳುತ್ತದು. ಅದ್ರ ಮೊಟ್ಟೆ ಅನ್ಸುತ್ತೆ. ಈ ಸೆಕ್ಷನ್ ಎಲ್ಲನೂ ಹಾವುಗಳೇ ಫುಲ್ಲು. ಎಷ್ಟೆಷ್ಟು ಹಾವಿದೆಯೋ ಅಷ್ಟು ಹಾವುಗಳನ್ನ ಎಲ್ಲ ಕಲೆಕ್ಟ್ ಮಾಡಿ ಇಟ್ಬಿಟ್ಟವ್ರೆ ಇಲ್ಲಿ. ಭೂಮಿಯ ಸುತ್ತಳತೆಕ್ಕಿಂತ ಸಮುದ್ರದ ಅಳತೆ ಜಾಸ್ತಿ. 70% ಸಮುದ್ರನೇ ಇದೆ, ಇನ್ನು 30% ಮಾತ್ರನೇ ಭೂಮಿ ಇರೋದು. ಈ 30% ಭೂಮಿಯಲ್ಲಿ ಎಷ್ಟೊಂಥರ ಜೀವಿಗಳು ಬದುಕ್ತಿದೆ, ಇನ್ನ ನಮ್ಗೆ ಗೊತ್ತೇ ಇಲ್ಲ ಆ ಥರ ಜೀವಿಗಳೆಲ್ಲ. ಹೊಸ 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 ಜೀವಿಗಳು ಸಿಗ್ತಿದಾವೆ. ಹೊಸ ಹೊಸ ಜೀವಿಗಳನ್ನ ನೋಡ್ತಿದ್ದಾರೆ ಜನಗಳು. ಓ, ಈ ಜೀವಿ ಆ ಜೀವಿ ಅಂತ ಹೇಳ್ಬಿಟ್ಟು ಎಲ್ಲ ನ್ಯೂಸ್ ಪೇಪರ್ ನ್ಯೂಸಲ್ಲೆಲ್ಲ ಬರ್ತಿದೆಯಲ್ಲ. 30% ಇರೋ ಭೂಮಿಯಲ್ಲಿ ಅಂತ ಜೀವಿಗಳು ಸಿಗ್ತಿದೆ, ಇನ್ನ ನಮ್ಗೆ ಗೊತ್ತಿಲ್ದಿರೋ ಜೀವಿಗಳೇ ಸಿಗ್ತಿದೆ. ಅಂತ 70% ಇರೋ ಸಮುದ್ರದಲ್ಲಿ ಎಂತೆಂಥ ಜೀವಿಗಳಿರ್ಬೋದು, ನಮಗೆ ಆ ಜೀವಿಗಳ ಹೆಸರು ಹೆಸರೆಲ್ಲ ಆ ಜೀವಿಗಳು ಆ ಥರ ಶೇಪಲ್ಲಿರುತ್ತೆ ಅನ್ನೋದೇ ಗೊತ್ತಿಲ್ಲ. ಪೈಥಾನ್ಗಳು, ನಾಗರಾವು, ಅಯ್ಯೋ ಅಯ್ಯೋ ಅಯ್ಯಪ್ಪ ದೇವರೇ, ಏನಪ್ಪ ಇದು? ಈ ನಾಗರಾವು, ಚೇಳು, ಜೇಡ ಗೀಡ ಎಲ್ಲ, ಸ್ಪೈಡ್ರ್ ಗೀಡ್ರು ಎಲ್ಲ ಇಕ್ಬಿಟ್ಟವ್ರಲ್ಲ. ಏಡಿಕಾಯಿ, ಗರ್ಭದಲ್ಲಿರೋ ಗೋಟು, ಮೇಕೆ ನೋಡಿ ಹೇಗಿರುತ್ತೆ ಅಂತ. ಸ್ನೇಕ್ಗಳು ನೋಡಿ, ಇಲ್ಲಿಂತೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಸ್ನೇಕು. ನಾನಂತೂ ನನ್ನ ಜೀವನದಲ್ಲಿ ಇಂಥ ಸ್ನೇಕ್ಗಳನ್ನ ನೋಡೇ ಇರಲಿಲ್ಲಪ್ಪ. ಸೇಮು ನಮ್ಮ ಮನುಷ್ಯರ ಥರನೇ ಇರುತ್ತೆ ಕರಡಿ. ಅದ್ರ ಕರಡಿ ಮೇಲೆ ಕೂದಲು ಜಾಸ್ತಿ ಇರುತ್ತೆ, ಆದ್ರಿಂದ ನಾವು ದೊಡ್ಡ ಪ್ರಾಣಿ ಥರ ಕಾಣಿಸುತ್ತೆ. ಕೂದಲೆಲ್ಲ ಹೋದ್ರೆ ಚಿಕ್ಕ ಪ್ರಾಣಿ ಅದು. ಇವು ನಮ್ಮ ಮನುಷ್ಯರ ಥರನೇ. ಮನುಷ್ಯನ ತಲೆ ಬುರುಡೆ, ಇಲ್ಲೂ ಮನುಷ್ಯನ ತಲೆ ಬುರುಡೆ ಇದಾವೆ. ಇಲ್ಲೆಲ್ಲ ಪ್ರಾಣಿಗಳಿದಾವೆ. ಎಗ್ ಆಫ್ ಫಿಶ್ ಎಗ್ಗಳು ನೋಡಿ ಎಷ್ಟಿದಾವೆ. ಅಯ್ಯಪ್ಪ, ಉಡ ಓದಿಕೆ ಎಲ್ಲ ಇಕ್ಬಿಟ್ಟವ್ರಲ್ಲ. ಹಂದಿ ಹೊಟ್ಟೆ ಒಳಗೆ ಮರಿ ಇರುತ್ತಲ್ಲ, ಅದು ಹಂದಿ ಸತ್ತೋಗ್ಬಿಟ್ಟಿರುತ್ತಲ್ಲ, ಆ ತಾಯಿ ಹಂದಿನ ಪೋಸ್ಟ್ ಮಾರ್ಟಮ್ ಮಾಡಿ ಆ ಹಂದಿನ ತಗೊಬಂದು ಇಕ್ಕಿರೋದು ಅನ್ಸುತ್ತೆ. ಮಂಕಿದು ನೋಡಿ, ಮಂಕಿದು ಚಿಕ್ಕ ಮರಿ, ಆ ಹೊಟ್ಟೆಗೆ ಒಳಗಿರೋ ಇವೆಲ್ಲ. ಇದು ಕ್ಯಾಟ್ದು, ಇದು ರ್ಯಾಬಿಟ್ದು ನೋಡಿ, ಫ್ರಾಗ್, ಕಪ್ಪೆ. ಇದು ಯಾವುದೋ ಗಿಡಗಳನ್ಸುತ್ತೆ ಮೋಸ್ಟ್ಲಿ. ಈ ವಿಡಿಯೋದಿಂದ ಸ್ವಲ್ಪನಾದರೂ ನೀವು ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching. ಒಂದ್ಸತಿ ವೆದರ್ ನೋಡ್ಬಿಡಿ. ಆ ಅಲೆ ಅದು ಎದ್ಕೊ ಬಂದ್ಬಿಟ್ಟೈತೆ ಹಂಗೆ, ಓಡಿ ಮಗ ಓಡಿ ಮಗ ಅಂತ ಓಡಿಸ್ಕೊ ಬಂದ್ಬಿಟ್ಟೈತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, kodaikanalನ ವಿಡಿಯೋದಲ್ಲಿ. Thank you.